Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನೊಂದು ಕಡೆಯಲ್ಲಿ ನಾಳೆ ಸಿಎಂ siddaramaiah ನವರು ಮತ್ತೆ ದೆಹಲಿಗೆ ವಾಪಸ್ ಹೋಗ್ತಾ ಇದ್ದಾರೆ. ಹೋಗಿದ್ರು, ಚರ್ಚೆ ಮಾಡಿದ್ರು, rahul gandhi ಅವರ ಬಳಿ ಪರ್ಮಿಷನ್ ತಗೊಂಡ್ರು, ಮಲ್ಲಿಕಾರ್ಜುನ ಖರ್ಗೆ ಅವ್ರ ಜೊತೆಗೆ ಡಿಸ್ಕಸ್ ಮಾಡಿ ಅಂತ ಹೇಳಿದ್ರು. ನಾಳೆ ಪ್ರಧಾನಿ ನರೇಂದ್ರ ಮೋದಿ ಅವ್ರ ಜೊತೆಗೂ ಕೂಡ ಒಂದು ಮಾತುಕತೆ ಇದೆ, ಅದು ಕಬ್ಬು ಬೆಳೆಗಾರರ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ಮತ್ತೆ ವಾಪಸ್ ದೆಹಲಿಗೆ ನಾಳೆ siddaramaiah ನವರು ಹೋಗ್ತಾರೆ. ನಾಳೆಗೆ ಏನೇನು ಮಾಡಬಹುದು? ಒಂದ್ ಕಡೆಯಲ್ಲಿ ಮೋದಿ ಅವರನ್ನು ಭೇಟಿ ಆಗೋದು, ಇನ್ನೊಂದು ಕಡೆಯಲ್ಲಿ ಏನ್ ಚರ್ಚೆ ಮಾಡ್ಬೋದು, ಯಾರನ್ನು ಭೇಟಿ ಆಗ್ಬೋದು ಅಂತ. ಸಂಪುಟ ಪುನರ್ರಚನೆಯ ಬಗ್ಗೆ ವರಿಷ್ಠರ ಜೊತೆಗೆ ಚರ್ಚೆ ಮಾಡಬಹುದಾದ ಸಾಧ್ಯತೆ ಇದೆ. ನಿನ್ನೆ ರಾಹುಲ್ ಜೊತೆ ಚರ್ಚೆಯನ್ನ ನಡೆಸಿದ್ದಾರೆ ಸಿಎಂ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆ ಚರ್ಚಿಸಿ ಅಂತ ರಾಹುಲ್ ಅವರು ಸೂಚನೆ ಕೊಟ್ಟಿದ್ದಾರೆ. ಹೀಗಾಗಿ ಎಐಸಿಸಿ ಅಧ್ಯಕ್ಷರ ಜೊತೆಗೆ ಚರ್ಚೆಗೆ ಸಿಎಂ ಮುಂದಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ನಾಳೆ ದೆಹಲಿಗೆ ಹೋಗಿ ಒಂದಷ್ಟು ಚರ್ಚೆಗಳನ್ನ ಮಾಡಿಕೊಂಡು ಮಲ್ಲಿಕಾರ್ಜುನ ಖರ್ಗೆ ಅವರ ಮುಂದೆ ಸಚಿವ ಸಂಪುಟ ಪುನರ್ರಚನೆಗೆ ಸಂಬಂಧಪಟ್ಟಂತೆ siddaramaiah ನವರ ಆಲೋಚನೆಗಳು ಏನು, siddaramaiah ನವ್ರ ನಿರ್ಧಾರ ಏನು, ರಾಜ್ಯದಲ್ಲಿ ಆಗ್ತಿರುವ ಬೆಳವಣಿಗೆ ಏನು, ಸಚಿವ ಸಂಪುಟ ಪುನರ್ರಚನೆ ಮಾಡಿದ್ರೆ ಏನಾಗುತ್ತೆ, ಮಾಡದೇ ಇದ್ರೆ ಏನಾಗತ್ತೆ, ಇವರ ಪಾಯಿಂಟ್ ಏನಿದೆ ಇವರ ಕಡೆಯಿಂದ ಅದಷ್ಟನ್ನು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮುಂದೆ ಇಡ್ತಾರೆ. ಮಲ್ಲಿಕಾರ್ಜುನ ಖರ್ಗೆ ಅವ್ರ ನಿರ್ಧಾರ ಏನು, ಎಐಸಿಸಿ ಅಧ್ಯಕ್ಷರ ನಿರ್ಧಾರ ಏನು? ಆಯ್ತು, siddaramaiah ನವ್ರು ಹೇಳಿದ ಎಲ್ಲವನ್ನೂ ಕೇಳಿಸ್ಕೊಂಡು ಎರಡೂವರೆ ವರ್ಷ ಆಗಿದೆ, ಕೆಲವರು ಕಾಯ್ಕೊಂಡು ಕೂತಿದ್ದಾರೆ, ಕೆಲವರು ಕೆಲಸನೇ ಮಾಡ್ತಾ ಇಲ್ಲ, ಅಂಥವ್ರಿಗೆ ಗೇಟ್ ಪಾಸ್ ಕೊಡೋಣ, ಕೆಲವರನ್ನ ಒಳಗಡೆ ಕರ್ಕೊಳ್ಳೋಣ ಅಂತ ಹೇಳಿದ್ರು ಹೇಳಬಹುದಾದ ಸಾಧ್ಯತೆಗಳು ಇದೆ. ಇಲ್ಲ ಅಂತ ಹೇಳಿದ್ರೆ ಬೇಡ, ಯಾವುದು ರಿಸ್ಕೇ ಬೇಡ, ಬಿಹಾರ ಚುನಾವಣೆಯ ರಿಸಲ್ಟ್ ವ್ಯತಿರಿಕ್ತವಾಗಿ ಬಂದ್ಬಿಟ್ಟಿದೆ, ಕಾಂಗ್ರೆಸ್ ಹೀನಾಯವಾಗಿ ಸೋತ್ ಹೋಗ್ಬಿಟ್ಟಿದೆ, ನಾವೀಗ ಪಕ್ಷವನ್ನ ಉಳಿಸ್ಕೊಳ್ಳೋದ್ರ ಜೊತೆಗೆ ನಮ್ಮ ಸರ್ಕಾರ ಎಲ್ಲಿದೆ ಅದನ್ನು ಭದ್ರಪಡಿಸ್ಬೇಕು. ಈಗ ಜೇನುಗೂಡು ಥರ ಇದೆ, ನಾವು ಯಾಕೆ ಸುಮ್ಮನೆ ಕಲ್ಲು ಹೊಡಿಬೇಕು, ನಾವು ಯಾಕೆ ಸುಮ್ಮನೆ ಕೈ ಹಾಕಬೇಕು, ಸದ್ಯಕ್ಕೆ ಯಾವುದು ಬೇಡ, ಏನಿದೆಯೋ ಅದು ಯಥಾಸ್ಥಿತಿ ಹಾಗೇ ಮುಂದುವರಿಲಿ ಅಂತಾನು ಹೇಳಬಹುದು. ಮಲ್ಲಿಕಾರ್ಜುನ ಖರ್ಗೆ ಅವ್ರು ಏನು ಹೇಳ್ತಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗತ್ತೆ. ಮಲ್ಲಿಕಾರ್ಜುನ ಖರ್ಗೆ ಅವ್ರ ಲೆಕ್ಕಾಚಾರ ಏನು ಅನ್ನೋದು ಮುಖ್ಯ ಆಗತ್ತೆ. ಅವ್ರಿಗೇನು ಆಲೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ಕರ್ನಾಟಕದಲ್ಲಿ ಎರಡೂವರೆ ವರ್ಷಗಳ ಕಾಲ ಸುಗಮವಾಗಿ ಸರ್ಕಾರ ನಡೀತಾ ಇದೆ. ಈ ಸಂದರ್ಭದಲ್ಲಿ ಬಿಹಾರ ಚುನಾವಣೆ ಬೇರೆ ಹಿಂಗಾಗ್ಬಿಟ್ಟಿದೆ, ನಾವು ಕೈ ಹಾಕೋದು ಬೇಕಾ, ಸಚಿವ ಸಂಪುಟ ಪುನರಚನೆ ಬೇಕಾ, ಕೆಲವ್ರಿಗೆ ಕೋಕ್ ಕೊಡೋದು ಬೇಕಾ, ಕೆಲವರನ್ನ welcome ಮಾಡ್ಕೊಳ್ಳೋದು ಬೇಕಾ? ಯಾಕಂದರೆ ಕೆಲವರನ್ನು ಹೊರಗಡೆ ಹಾಕಿದ್ರು ಅಂತಂದರೆ ಎಲ್ಲರೂ ನಾವು ಓಕೆ ಆಯಿತು ಟಾಟಾ ಬಾಯ್ ಬಾಯ್ ಅಂತ ಹೋಗಲ್ಲ. ಅವರಿಗೆ ನಾವು ಯಾಕೆ ಹೊರಗಡೆ ಹೋಗಬೇಕು? ಅದರಲ್ಲಿ ಒಂದಷ್ಟು siddaramaiah ನವ್ರು ಬಣದವರು, ಡಿ ಸಿ ಎಂ ಬಣದವರು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಬಣದವರು, ಅಸಮಾಧಾನಗಳು ಸ್ಫೋಟ ಆಗುತ್ತೆ, ಭಿನ್ನಾಭಿಪ್ರಾಯಗಳು ಸ್ಫೋಟ ಆಗುತ್ತೆ, ಮತ್ತೆ ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಹೋಗಬೇಕು.